Hi friends, welcome to Deepa's kitchen. Deepa's ಕಿಚನಲ್ಲಿ ಇವತ್ತು ಒಂದು ಸಿಹಿ ತಿನಿಸು ತುಂಬಾ ರುಚಿಯಾಗಿ ಅದ್ಭುತವಾಗಿ ಅದ್ರ ಜೊತೆಗೆ ತುಂಬ ಸಾಫ್ಟಾಗಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಗಸಗಸೆ, ಬೆಲ್ಲ, ಒಣಕೊಬ್ಬರಿ ಎಲ್ಲ ಸೇರಿಸಿ ತುಂಬ ಅಂದವಾಗಿ ನೋಡೋದಕ್ಕೆ, ತಿನ್ನೋದಕ್ಕೆ ರುಚಿಯಾಗಿ ಇರುವಂಥ ಸಿಹಿ ಕಡುಬನ್ನು ರೆಡಿ ಮಾಡೋಣ. ಮೊದಲಿಗೆ ನಾನಿಲ್ಲಿ ಐವತ್ತು ಗ್ರಾಮಷ್ಟು ಗಸಗಸೆನ ತಗೊಂಡು ಒಂದು ಕಡಾಯಿಗೆ ಹಾಕಿ ಲೋ ಫ್ಲೇಮಲ್ಲಿ ಗಸಗಸೆ ಹಸಿ ವಾಸನೆ ಹೋಗಿ ಗಮ್ಮಂತ ವಾಸನೆ ಬರೋ ಥರ ಇದನ್ನು ಹುರಿದಿಟ್ಕೊಳ್ಳೋಣ. ಚೆನ್ನಾಗಿ ಗಸಗಸೆ ತಣ್ಣಗಾದ ಮೇಲೆ ಇದನ್ನು ನಾವು ಒಂದು ಮಿಕ್ಸಿ ಜಾರ್ಗೆ ಹಾಕಿ ಪುಡಿ ಮಾಡ್ಕೋಬೇಕು. ಗಸಗಸೆ ಅದರ ಜೊತೆಗೆ ಒಂದು ಮೂರು ಏಲಕ್ಕಿನ ಇದಕ್ಕೆ ಸೇರಿಸ್ಕೊಳ್ಳೋಣ. ಈಗ ಇದನ್ನೆಲ್ಲ ನಾವು ಚೆನ್ನಾಗಿ ಪುಡಿ ಮಾಡಿ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಚೆನ್ನಾಗಿ ಪುಡಿ ಆದಮೇಲೆ ಈಗ ನಾವು ಇನ್ನೊಂದು ದೊಡ್ಡ ಬೌಲನ್ನು ತಗೊಂಡು ಅದಕ್ಕೆ ಎರಡು ಕಪ್ ಆಗುವಷ್ಟು ಒಣಕೊಬ್ಬರಿ ತುರಿನ ಸೇರಿಸ್ಕೊಳ್ಳೋಣ. ಎರಡು ಕಪ್ಪು ಒಣಕೊಬ್ಬರಿ ತುರಿ, ಅದ್ರ ಜೊತೆಗೆ ಒಂದು ಕಪ್ಪು ಬೆಲ್ಲ, ಬೆಲ್ಲನ ಪುಡಿ ಮಾಡಿ ಈ ಥರ ಸೇರಿಸ್ಕೋಬೇಕು. ಈಗ ನಾವು ಆಗಲೇ ಪುಡಿ ಮಾಡಿ ಇಟ್ಟಿರುವಂಥ ಗಸಗಸೆನ ಇದಕ್ಕೆ ಸೇರಿಸ್ಕೊಳ್ಳೋಣ. ಇದನ್ನೆಲ್ಲ ಈಗ ನಾವು ಕೈಯಿಂದನೇ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ರೆಡಿ ಮಾಡಿ ಒಂದು ಸೈಡಲ್ಲಿ ಇಟ್ಕೊಳ್ಳೋಣ. ನೋಡಿ, ಎಷ್ಟು ಚೆನ್ನಾಗಿದೆ, ಕಲರ್ಫುಲ್ ಆಗಿದೆ. ಇದನ್ನು ರೆಡಿ ಮಾಡಿದ್ಮೇಲೆ ಒಂದು ಕಡಾಯಿನ ಬಿಸಿ ಮಾಡೋದಕ್ಕಿಟ್ಟು ಒಂದು ದೊಡ್ಡ ಗ್ಲಾಸ್ ಆಗುವಷ್ಟು ನೀರನ್ನು ಸೇರಿಸ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ಳೋಣ. ನೀರು ಈ ಥರ ಬಬಲ್ಸ್ ಥರ ಬಂದು ಕುದಿಯೋದಕ್ಕೆ ಸ್ಟಾರ್ಟ್ ಆದಮೇಲೆ ಒಂದು ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ನಾವು ಇದಕ್ಕೆ ಸೇರಿಸ್ಕೋಬೇಕು. ಅಕ್ಕಿ ಹಿಟ್ಟನ್ನು ಸೇರಿಸ್ಬೇಕಾದ್ರೆ ಲೋ ಫ್ಲೇಮಲ್ಲಿ ಇಟ್ಟು ಅಕ್ಕಿ ಹಿಟ್ಟನ್ನು ಸೇರಿಸಿ ಇದನ್ನು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮತ್ತೆ ಇದಕ್ಕೆ ತಣ್ಣೀರನ್ನು ಸೇರಿಸ್ಕೋಬೇಡಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿದ್ದಾದಮೇಲೆ ನೋಡಿ, ಈ ಥರ ತುಂಬ ಬಿಡಿ ಬಿಡಿಯಾಗಿ ಈ ಥರ ಬಂದಿರುತ್ತೆ. ಈಗ ಇದನ್ನು ತಣ್ಣಗಾಗೋದಕ್ಕೆ ಬಿಡೋಣ. ಚೆನ್ನಾಗಿ ತಣ್ಣಗಾದ್ಮೇಲೆ ಅಕ್ಕಿ ಹಿಟ್ಟನ್ನು ನಾವು ಕಲಿಸ್ಕೊಂಡು ನಾದಿ ಇಡಬೇಕು. ಸ್ವಲ್ಪ ತಣ್ಣೀರನ್ನು ಕೈಗೆ ಈ ಥರ ಸವರ್ಕೊಂಡು ನಾದಿ ಇಟ್ಕೊಳ್ಳೋಣ. ನಾವು ಎಷ್ಟು ಚೆನ್ನಾಗಿ ಅಕ್ಕಿ ಹಿಟ್ಟನ್ನು ನಾದಿರ್ತೀವಿ ಅಷ್ಟು ಚೆನ್ನಾಗಿ ಕಡುಬು ರೆಡಿಯಾಗುತ್ತೆ. ಸ್ವಲ್ಪನೂ ಗಂಟಿಲ್ದಿರ ಸಾಫ್ಟಾಗಿ ಈ ಥರ ಇದನ್ನು ರೆಡಿ ಮಾಡ್ಕೊಳ್ಳೋಣ. ನೋಡಿ, ಸ್ವಲ್ಪನೂ ಅಂಟಿಲ್ಲ, ಅಂಟದಿರ ಈ ಥರ ಚೆನ್ನಾಗಿ ರೆಡಿ ಮಾಡಿಕೊಂಡು ಒಂದು ಸೈಡಲ್ಲಿ ಇಡೋಣ. ಈಗ ಕೈಗೆ ಸ್ವಲ್ಪ ಎಣ್ಣೆನ ಸವರ್ಕೊಂಡು ಇದನ್ನು ಈ ಥರ ಉಂಡೆ ಮಾಡ್ಕೊಳ್ಳೋಣ. ನಿಂಬೆ ಹಣ್ಣಿನ ಗಾತ್ರದಷ್ಟು ಉಂಡೆನ ಈ ಥರ ಕೈಯಿಂದ ನಾವು ತೆಳುವಾಗಿ ಬರೋ ಥರ ರೆಡಿ ಮಾಡ್ಕೋಬೇಕು ಕಡುಬು. ಅದಕ್ಕೆ ಇಲ್ಲಿ ನಾವು ಕ್ರ್ಯಾಕ್ ಇಲ್ದಿರೋ ಉಂಡೆನ ರೆಡಿ ಮಾಡ್ಕೋಬೇಕು. ಅಂಗೈಯಲ್ಲೇ ನಾವು ಟೈಟಾಗಿ ಪ್ರೆಸ್ ಮಾಡಿ ಈ ಥರ ಉಂಡೆನ ರೆಡಿ ಮಾಡ್ಕೊಳ್ಳೋಣ. ನೋಡೋದಕ್ಕೆ ನೋಡಿ ಎಷ್ಟು ಸಾಫ್ಟಾಗಿದೆ, ತುಂಬ ಚೆನ್ನಾಗಿ ಕಾಣ್ತಿದೆ. ಈಗ ಇದನ್ನು ನಾವು ಒಂದು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಪ್ಲೇಟ್ಗೆ ತಗೊಂಡು ಈ ಥರ ಅಂಗೈಯಲ್ಲಿ ನಾವು ಬಟ್ಲು ಥರ ಮಾಡ್ಕೋಬೇಕು, ಬೋಲ್ ಥರ ರೆಡಿ ಮಾಡ್ಕೊಳ್ಳಿ. ನೋಡಿ, ಈ ಥರ ಪ್ರೆಸ್ ಮಾಡಿಕೊಂಡು ಕೈಯಿಂದನೇ ರೆಡಿ ಮಾಡ್ಕೊಳ್ಳೋಣ. ನಾವು ಇದನ್ನು ಬೇಕಿದ್ದರೆ ಚಪ್ಪೂರಿ ಥರ ಚಪಾತಿ ಥರ ಲಟ್ಟಿಸ್ಕೊಂಡು ನಾವು ರೆಡಿ ಮಾಡ್ಕೋಬೋದು. ಆದರೆ ಕೈಯಿಂದ ರೆಡಿ ಮಾಡಿದ್ರೆ ತೆಳುವಾಗಿ ಗಂಟಿಲ್ದಿರ ಸಾಫ್ಟಾಗಿ ಈ ಥರ ಬೋಲನ್ನು ರೆಡಿ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ತೆಳುವಾಗಿ ಬಂದಿದೆ. ಹೀಗೆ ಮಾಡಿದ್ರೆ ಕಡುಬು ನೋಡೋದಕ್ಕೇ ಅಂದವಾಗಿ ಕಾಣುತ್ತೆ. ಈಗ ನಾವು ಆಗಲೇ ರೆಡಿ ಮಾಡಿ ಇಟ್ಟಿರುವಂಥ ಗಸಗಸೆ ಬೆಲ್ಲ ಒಣಕೊಬ್ಬರಿನ ಮಿಕ್ಸ್ ಮಾಡಿರೋದನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ. ಇದನ್ನು ಫಿಲ್ ಮಾಡಿದ್ದಾದಮೇಲೆ ಸ್ವಲ್ಪ ಗ್ಯಾಪನ್ನು ಕೊಡಿ, ಯಾಕಂದರೆ ಇಲ್ಲಿ ನಾವು ಪ್ರೆಸ್ ಮಾಡೋದಕ್ಕೆ ಸ್ವಲ್ಪ ಜಾಗ ಬೇಕು. ಅದಕ್ಕೆ ಈ ಥರ ಫಿಲ್ ಮಾಡಿದ್ದಾದಮೇಲೆ ಇದನ್ನು ನಾವು ಪ್ರೆಸ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಚೆನ್ನಾಗಿ ಪ್ರೆಸ್ ಮಾಡಿಕೊಂಡು ಸ್ವಲ್ಪನೂ ಗ್ಯಾಪ್ ಇಲ್ದಿರ ಕಡುಬನ್ನು ರೆಡಿ ಮಾಡ್ಕೋಬೇಕು. ನೋಡಿ, ಕಡುಬಿನ ಶೇಪ್ ನೋಡೋದಕ್ಕೇ ಅಂದವಾಗಿ ಕಾಣ್ತಿದೆ. ಕೈಯಿಂದ ನಾವು ಬೋಲ್ ಥರ ರೆಡಿ ಮಾಡಿಕೊಂಡ್ರೆ ಈ ಥರ ರೆಡಿ ಆಗುತ್ತೆ. ಇದನ್ನು ಮತ್ತೆ ನಾವು ಬೇಯಿಸ್ಕೋಬೇಕು. ಇದನ್ನೆಲ್ಲ ಈ ಥರ ರೆಡಿ ಮಾಡ್ಕೊಂಡಿದ್ದಾದಮೇಲೆ ಒಂದು ಇಡ್ಲಿ ಪಾತ್ರೆಗೆ ನಾವು ಇಟ್ಟು ಕಡುಬನ್ನು ಮತ್ತೆ ಬೇಯಿಸ್ಕೋಬೇಕು. ಅದಕ್ಕೆ ಇಡ್ಲಿ ಪ್ಲೇಟ್ಗೆ ನಾವು ಸ್ವಲ್ಪ ಒಂದೊಂದು ಡ್ರಾಪ್ ಎಣ್ಣೆನ ಹಾಕಿ ಈ ಥರ ಸವರ್ಕೊಳ್ಳೋಣ. ಆಗ ನಾವು ಕಡುಬಿಟ್ಟು ಬೇಯಿಸ್ಕೋಬೇಕಾದ್ರೆ ಅಂಟದಿರ ಬರುತ್ತೆ. ಈ ಥರ ಎಲ್ಲ ಸವರಿದ್ದಾದಮೇಲೆ ನಾವು ರೆಡಿ ಮಾಡಿ ಇಟ್ಟಿರುವಂಥ ಕಡುಬನ್ನೆಲ್ಲನೂ ಈ ಥರ ಜೋಡಿಸ್ಕೊಳ್ಳೋಣ. ಕಡುಬು ನೋಡ್ತಾ ಇದ್ರೇ ಬಾಯಲ್ಲಿ ನೀರುರಿಸೋ ಅಂಥ ರುಚಿಯಾಗಿರೋ ಅಂಥ ಕಡುಬು ರೆಡಿ ಆಗ್ತಾ ಇದೆ. ನೋಡಿ ಎಷ್ಟು ಚೆನ್ನಾಗಿ ಜೋಡಿಸ್ಕೊಂಡಿದ್ದಾಗಿದೆ. ಈಗ ನಾವು ಇಡ್ಲಿ ಪಾತ್ರೆಗೆ ಒಂದು ದೊಡ್ಡ ತಂಬಿಗೆಯಷ್ಟು ನೀರನ್ನು ಹಾಕಿ ನಾವು ಜೋಡಿಸಿ ಇಟ್ಟಿರೋ ಅಂಥ ಕಡುಬನ್ನೆಲ್ಲನೂ ಇದರಲ್ಲಿ ಇಟ್ಟು ಮುಚ್ಚಳನ ಮುಚ್ಚಿ ಐದು ನಿಮಿಷ ನಾವು ಬೇಯಿಸ್ಕೊಳ್ಳೋಣ. ಮೀಡಿಯಮ್ ಫ್ಲೇಮಲ್ಲಿ ಐದು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ನೋಡಿ, ಇಲ್ಲಿ ಐದು ನಿಮಿಷ ಆಯಿತು, ಕಡುಬು ರೆಡಿಯಾಗಿದೆ. ನೋಡೋದಕ್ಕೇ ಅಂದವಾಗಿ ಕಾಣ್ತಿದೆ. ಈಗ ನಾವು ಸ್ವಲ್ಪ ತಣ್ಣೀರಿನ ಕೈಯನ್ನು ಸವರ್ಕೊಂಡು ಈ ಥರ ಇದನ್ನು ನಿಧಾನವಾಗಿ ಬಿಡಿಸ್ಕೋಬೇಕು. ನೋಡಿ, ಇಲ್ಲಿ ಕಡುಬಿನ ಶೇಪು ಅಂದವಾಗಿ ಕಾಣ್ತಿದೆ, ಸ್ವಲ್ಪನೂ ಗಂಟಿಲ್ಲ. ಹಾಗೆ ತುಂಬಾ ಟೇಸ್ಟಿಯಾಗಿರುವಂಥ ಸಿಹಿ ಕಡುಬು ರೆಡಿಯಾಗಿದೆ. ಇದನ್ನು ನೋಡೋದಕ್ಕೂ ಜೊತೆಗೆ ಅದನ್ನು ಕಟ್ ಮಾಡಿದ್ರೆ ಒಳಗಡೆ ಇರುವಂಥ ಬೆಲ್ಲ ಹಾಗೆ ಕೊಬ್ಬರಿ ಗಸಗಸೆ ಅಂತೂ ಸಾಫ್ಟಾಗಿದೆ, ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಈ ಒಂದು ರೆಸಿಪಿನ ಮನೆಯಲ್ಲಿ ಒಂದ್ಸಲ ಟ್ರೈ ಮಾಡಿ ತುಪ್ಪದ ಜೊತೆಗೆ ಟೇಸ್ಟ್ ನೋಡಿ, ಹಾಗೆ ರುಚಿ ಹೇಗಿದೆ ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಇನ್ನಷ್ಟು ಹೆಚ್ಚಿನ ರೆಸಿಪೀಸ್ ನಿಮಗೆ ಸಿಗುತ್ತೆ. ಮತ್ತೆ ಸಿಗೋಣ. Thank you friends.